ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳ್ತಾ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಯೋಗಿಯ ನೊಲಿಸಿದೊಡೆ ಇಹ ಪರ ಸಿದ್ಧಿ ಆಗಲೇ ಕೈ ಸಾರುತಿಹ ನಿಬದ್ಧಿ. ಈ ವಾಕ್ಯದ ಮೇಲೆ ಬಹಳ ಸುಂದರವಾಗಿ ಉಪದೇಶ ಮಾಡಿದರು. ಯೋಗಿಯ ನೊಲಿಸಿದೊಡೆ ಅಂದರೆ ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುನಾಥನ ಕೃಪೆ ನಮಗಾದದ್ದಾದರೆ, ಸದ್ಗುರುವಿನ ಆಶೀರ್ವಾದ ನಮಗೆ ಪ್ರಾಪ್ತಿ ಆದದ್ದಾದರೆ, ನಾವು ಇಹ ಪರ, ಇಹ ಅಂದ್ರೆ ಈ ಲೋಕದಾಗ ನಾವು ಇರುವ ತನಕ, ದೇಹ ಇರುವ ತನಕ, ಯಾಕೆ ದೇಹ ಒಂದು ದಿವಸ ಈ ದೇಹ ಬಿಟ್ಟು ಹೋಗಬೇಕಾಗ್ತದೆ. ದೇಹ ಇರುವ ತನಕನೂ ಕೂಡ ನಿತ್ಯ ಸುಖದಲ್ಲಿ, ಶಾಶ್ವತವಾದ ಸುಖದಲ್ಲಿ ನಾವಿರ್ತೇವೆ. ದೇಹ ಬಿಟ್ಟು ಹೋದ ಮೇಲೆ ಪರಲೋಕ, ಪರಲೋಕ ಅಂದ್ರೆ ದೇವೇಂದ್ರ ಲೋಕ, ಬ್ರಹ್ಮಲೋಕ, ಇಂದ್ರಲೋಕ ಮೊದಲಾದ ಲೋಕಗಳಾಗಲಿ, ಇಹಲೋಕದಲ್ಲೇ ಶ್ರೀಮಂತರು, ಎಂಥ ಶ್ರೀಮಂತರು? ಸದ್ಭಕ್ತ ಶಿರೋಮಣಿಗಳಾದಂಥ ಸಚ್ಚಾರಿತ್ರ್ಯ ಉಳ್ಳಂಥ ಶ್ರೀಮಂತರ ವಂಶದಲ್ಲಿ ಹುಟ್ಟುತ್ತೇವೆ ಅಂತ ನಾವು. ಈ ಲೋಕದಾಗ ನಾವು ದೇಹ ಇರುವ ತನಕ ಇಂಥ ಸತ್ಸಂಗ, ಒಳ್ಳೆ ಭಜನೆ, ಶಾಸ್ತ್ರ, ಪುರಾಣ, ಪುಣ್ಯಕಥೆಗಳನ್ನ ನಾವು ಶ್ರದ್ಧೆಯಿಂದ ಕೇಳುತ್ತಾ, ಶ್ರದ್ಧೆಯಿಂದ ಮಹಾತ್ಮರ ಗುರುಗಳ ಸೇವಾ ಮಾಡುತ್ತಾ, ಪರಮಾತ್ಮ ಸಂಪತ್ತು ಕೊಟ್ಟಾಗ ಸತ್ಪಾತ್ರಕ್ಕೆ ಸ್ವಲ್ಪಲ್ಲ ಸ್ವಲ್ಪ ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ ಅದನ್ನು ಮಾಡುತ್ತಾ, ಇಂಥ ಸತ್ಸಂಗದಲ್ಲಿ ನಾವು ಸದಾ ಭಾಗಿಗಳಾಗುತ್ತಾ ನಮ್ಮ ಜೀವನವನ್ನು, ನಮ್ಮ ಸಮಯವನ್ನು ನಾವು ಕಳೆದದ್ದಾದರೆ ಈ ಲೋಕದಾಗ ನಾವು ಕೀರ್ತಿವಂತರಾಗ್ತೇವೆ, ನಮ್ಮ ಜೀವನ ಹಸನ ಆಗ್ತದ, ಪವಿತ್ರವಾಗ್ತದ. ಈ ದೇಹ ಬಿಟ್ಟು ಹೋದ ಮೇಲೆ ದೇವಲೋಕದಲ್ಲಿ ದೇವೇಂದ್ರನ ಪದವಿಯಲ್ಲಿ ಇರತಕ್ಕಂಥ ಉತ್ತಮ ಪದವಿಗಳನ್ನು ಪಡ್ಕೊಳ್ತೇವೆ. ಆಮೇಲೆ ಸದ್ಗುರುನಾಥನ ಕೃಪಾ ಒಂದು ವೇಳೆ ನಮಗಾದದ್ದಾದ್ರೆ ಈ ಲೋಕ ಪರಲೋಕಾದಿಗಳ ಭೋಗಗಳಕ್ಕಿಂತಲೂ ಶ್ರೇಷ್ಠವಾದದ್ದು ಸದ್ಗುರುವಿನ ಕೃಪಾ ಕಟಾಕ್ಷ ದ್ವಾರ ಬ್ರಹ್ಮಜ್ಞಾನ, ಆತ್ಮ ಸಾಕ್ಷಾತ್ಕಾರ. ಅದು ದೊರೆಯುವುದೇ ದುರ್ಲಭ. ಬ್ರಹ್ಮ ಸಾಕ್ಷಾತ್ಕಾರ, ಭಗವತ್ ಸ್ವರೂಪ ಸಾಕ್ಷಾತ್ಕಾರ ಮಾಡಿಕೊಂಡ ಈ ಲೋಕದಾಗ ಮುಕ್ತರಾಗ್ತೇವೆ, ಧನ್ಯರಾಗ್ತೇವೆ, ಕೃತಾರ್ಥರಾಗ್ತೇವೆ. ಜನನ ಮಾಡ ರಹಿತವಾದ ದುಃಖವನ್ನು ಕಳ್ಕೊಂಡ ನಿತ್ಯ ಶಾಶ್ವತವಾದ ಸುಖವನ್ನು ಗುರುವಿನ ಕರುಣ ಕಟಾಕ್ಷ ದ್ವಾರ ಆ ಬ್ರಹ್ಮ ಸಾಕ್ಷಾತ್ ಮಾಡಿಕೊಂಡು ಮುಕ್ತರಾಗ್ತೇವೆ, ಧನ್ಯರಾಗ್ತೇವೆ. ಆದ್ರಿಂದ ಇಹ ಪರದಲ್ಲಿ ಈ ಎಲ್ಲ ಭೋಗಗಳಕ್ಕಿಂತಲೂ ಶ್ರೇಷ್ಠವಾದದ್ದು ಯಾವುದು? ಬ್ರಹ್ಮ ಪದವಿ, ಆತ್ಮ ಸಾಕ್ಷಾತ್ಕಾರ. ಅದನ್ನೂ ಕೂಡ ನಾವು ಸದ್ಗುರುವಿನ ಕೃಪಾ ಆಶೀರ್ವಾದ ದ್ವಾರ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಮುಕ್ತರಾಗ್ತೇವೆ, ಶಾಶ್ವತ ಸುಖವನ್ನು ಪಡ್ಕೊಂಡು ಅಮರರಾಗ್ತೇವೆ. ಅದೆಲ್ಲವನ್ನು ಕೊಡುವುದು ಈ ಮನುಷ್ಯ ಜನ್ಮದಲ್ಲಿ ಮನುಷ್ಯ ದೇಹ ತೊಟ್ಟು ಬಂದಾಗನ, ಮನುಷ್ಯರಾಗಿ ಬಂದಾಗನೇ ಇಂಥ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗ್ತದೆ. ಈ ಮನುಷ್ಯ ಜನ್ಮವನ್ನು ಬಿಟ್ಟು ಇತರೆ ಜನ್ಮದ 84 ಲಕ್ಷ ಜೀವರಾಶಿಗಳಂತ, ಒಂದಲ್ಲ 84 ಲಕ್ಷ ಜೀವರಾಶಿಗಳು ಅವರವರ ಪುಣ್ಯ ಪಾಪಕ್ಕನುಸಾರವಾಗಿ ಆ ಪದವಿ ಆ ಯಾವ ಜೀವರಾಶಿಗಳಲ್ಲಿ ದೇಹ ತೊಡಬೇಕಾಗ್ತದೆ. ಪುಣ್ಯ ಮಾಡಿದ್ವಿ ಅಂದ್ರೆ ಸ್ವರ್ಗಲೋಕದ ದೇವೇಂದ್ರನ ಪದವಿ ಪಡ್ಕೊಳ್ತೇವಿ. ಇನ್ನೂ ಪುಣ್ಯ ಆಗಿತ್ತಂದ್ರೆ ನಾವು ಇಂಥ ಲೋಕದಲ್ಲಿ ಶ್ರೀಮಂತರಾಗ್ತೀವಿ, ಸಜ್ಜನರಾಗ್ತೀವಿ, ಮಹಾತ್ಮರಾಗ್ತೀವಿ, ಜ್ಞಾನಿಗಳಾಗ್ತೀವಿ. ಅದೇ ನಾವು ಜೀವನದಲ್ಲಿ ಪಾಪನ ಮಾಡ್ತಾ ಹೋದ್ರೆ, ಅನೇಕ ಹೇಯವಾದಂಥ ಕರ್ತವ್ಯಗಳನ್ನು ಮಾಡ್ತಾ ಇದ್ರೆ ನರಕಿಗಳಾಗಿಯೂ ದುಃಖಿಗಳಾಗಿ ಹುಟ್ಟುತ್ತೇವಿ. ಅದಕ್ಕೆ ಹೇಳ್ತಾರಲ್ಲ, ಇಹ ಪರದೊಳು ಈ ಲೋಕ ಮತ್ತು ಪರಲೋಕಾದಿಗಳಲ್ಲಿಯೂ ಕೂಡ ಆ ಗುರುವಿನ ಕೃಪಾ ಆತಂದ್ರೆ ನಾವು ಧನ್ಯರಾಗ್ತೇವೆ, ಶಾಶ್ವತವಾದ ಸುಖವನ್ನು ಪಡ್ಕೊಳ್ತೇವೆ. ಅದೇ ಮುಖ್ಯ. ಶ್ರೇಷ್ಠವಾದದ್ದು ಯಾವುದು? ಆಯುಷ್ಯ ಮೇಯುವುದರೊಳು ಕಾಯಜ ವಿರೋಧಿ ಗುರುಶಂಭುಲಿಂಗವನ್ನು ಒಲಿಸಿ ಮಾಯನ್ನು ಮೀರಿ ಭವನು ಗೆಲುವೆನೆಂಬ ಸಮುದಾಯದ ಅಧಿಕಾರ ಎನ್ನದು ಅಂತ ಹೇಳೇವು ನಾವು. ನಿಜಗೊಂಡ್ರು ಹೇಳಾರ.
ಈ ಜೀವನದಲ್ಲಿ ಈ ಶರೀರ ಬಂದಾಗನ ಇಂಥ ಸತ್ಸಂಗ ಮಾಡೋಣ, ಗುರುಗಳ ದರ್ಶನ ಮಾಡಿಕೊಳ್ಳೋಣ, ಮಹಾತ್ಮರ ಗುರುಗಳ ಸೇವಾ ಮಾಡೋಣ, ಅವರ ಕೃಪೆಗೆ ನಾವು ಪಾತ್ರರಾಗೋಣ, ಆಗಿ ಮನುಷ್ಯ ಜನ್ಮದ ಸಾರ್ಥಕತೆ ಮಾಡಿಕೊಳ್ಳೋಣ. ಇದು ಬಹಳ ಮುಖ್ಯ. ಇದೇ ಜನ್ಮದಲ್ಲೇ, ಈ ಮನುಷ್ಯ ಜನ್ಮದಲ್ಲೇ, ದೇಹ ಇರೋದ್ರೊಳಗಾಗನೇ ಇಂಥ ಸತ್ಸಂಗಕ್ಕೆ ಭಾಗಿಗಳಾಗೋಣ. ಸತ್ಸಂಗ ಸಿಗೋದು ದುರ್ಲಭ. ತ್ರಿಜಗತಿ ಸತ್ಸಂಗತಿ ದುರ್ಲಭ ಅಂತ ಹೇಳ್ಯಾರ ಶಂಕರಾಚಾರ್ಯರು. ತ್ರಿಜಗತಿ ಅಂದ್ರೆ ಮೂರು ಲೋಕದಾಗೂ ಕೂಡ ಇಂಥ ಸತ್ಸಂಗ ಸಿಗುವುದು ದುರ್ಲಭ ಅಂತ. ಮೂರು ಲೋಕದಾಗೂ ಕೂಡ ಈ ಸತ್ಸಂಗ ಸಿಗುವುದೇ ದುರ್ಲಭ. ಸತ್ಸಂಗ ಸಿಕ್ಕದಂದ್ರೆ ನಾವೇ ಧನ್ಯರು. ಇಂಥ ಸತ್ಸಂಗ ನಾವು ಮಾಡಾಕತ್ತೀವಿ ಅಂದ್ರೆ ನಾವೇ ಪುಣ್ಯಾತ್ಮರು, ಧನ್ಯರು. ಇಂಥ ಸತ್ಸಂಗದಲ್ಲಿ ಭಾಗಿಗಳಾಗಿ ಮಹಾತ್ಮರ ದರ್ಶನ, ಸ್ಪರ್ಶನ, ಸಂಭಾಷಣೆಗಳನ್ನು ಕೇಳಿ ನಮ್ಮ ಜೀವನವನ್ನು ಪಾವನ ಮಾಡಿಕೊಂಡ ಪರಿಶುದ್ಧವಾದಂಥದ್ದನ್ನು ತಿಳಿದ ಮುಕ್ತರಾಗೋಣ, ಧನ್ಯರಾಗೋಣ, ಕೃತಾರ್ಥರಾಗೋಣ. ಅದಕ್ಕಾಗಿ ಪರಮಾತ್ಮ ನಮಗೆ ಮನುಷ್ಯ ಜನ್ಮ ಕೊಟ್ಟಿದ್ದಾನೆ. ಈ ಮನುಷ್ಯ ಜನ್ಮ ದುರ್ಲಭ. ಇದು ನರಜನ್ಮದಿಂದ ಹೇಳು ನಿಜಗಳು ಹೇಳಿಬಿಟ್ಟಾರೆ. ಈ ಲೋಕದಾಗ ನರಜನ್ಮದಕ್ಕಿಂತಲೂ ಶ್ರೇಷ್ಠವಾದದ್ದು ಇನ್ನೊಂದಿಲ್ಲ ಅಂತ ಹೇಳ್ಯಾರ. ಆದ್ರಿಂದ ಮನುಷ್ಯ ಜನ್ಮವನ್ನು ತೊಟ್ಟು ಬಂದೇವೆ ನಾವು. ಬಂದ ಮೇಲೆ ಇಂಥ ಸತ್ಸಂಗಕ್ಕೆ ಹೋಗೋಣ, ಗುರುಗಳ ಸೇವಾ ಮಾಡೋಣ. ಮಹಾತ್ಮರ ಸೇವಾದಿಗಳ ಮೂಲಕವಾಗಿ ನಾವು ಶ್ರೇಷ್ಠವಾದ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡ ಮನುಷ್ಯ ಜನ್ಮದ ಸಾರ್ಥಕತೆ ಮಾಡಿಕೊಳ್ಳುವುದೇ ನಮ್ಮ ಕರ್ತವ್ಯ. ಆದ್ದರಿಂದ ಇಂಥ ಜನ್ಮ ಸಿಕ್ಕದ ಇದನ್ನು ವ್ಯರ್ಥ ಮಾಡಿಕೊಳ್ಬಾರ್ದು. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟೇರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿದ್ದೇನ್ರಪ್ಪ ಅಂತ ಹಾಡಿಕೊಂಡಾರ. ಎಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ ತಾವು ತೊಟ್ಟು ಬಂದೇವಿ. ಈ ಮನುಷ್ಯ ಜನ್ಮದಲ್ಲಿನೇ ಇಂಥ ಸತ್ಸಂಗ, ಜ್ಞಾನ, ದಾನ, ಶ್ರವಣ ಇವನ್ನೆಲ್ಲ ಮಾಡಿಕೊಂಡ ಪವಿತ್ರರಾಗೋಣ, ಪರಿಶುದ್ಧರಾಗೋಣ, ಭಗವಂತನ ಕೃಪೆಗೆ ಪಾತ್ರರಾಗೋಣ. ಸದ್ಗುರುನಾಥನ ಆಶೀರ್ವಾದ ದ್ವಾರ ಜ್ಞಾನವಂತರಾಗಿ ಈ ಮಾನವ ಜನ್ಮ ಸಾರ್ಥಕ ಮಾಡಿಕೊಂಡು ಮುಕ್ತರಾಗೋಣ, ಧನ್ಯರಾಗೋಣ. ಅದಕ್ಕೆ ಹೇಳ್ತಾರಲ್ಲ, ಇಹ ಪರದೊಳು, ಈ ಲೋಕದಲ್ಲಾಗಲಿ ಪರಲೋಕದಲ್ಲಿ ಆಗಲಿ ಈ ಮನುಷ್ಯ ಜನ್ಮಕ್ಕಿಂತಲೂ ಶ್ರೇಷ್ಠವಾದದ್ದು ಇನ್ನೊಂದು ಯಾವುದಿಲ್ಲ. ಅಂಥದ್ದನ್ನು ನಾವು ಪಡ್ಕೊಳ್ಳೋಕೆ ಏನು ಮಾಡ್ರ ಅಂತ ಮಹಾತ್ಮರ ಜ್ಞಾನದ್ವಾರ ಮುಕ್ತರಾಗ್ತೀವಿ ಅಂದ್ರೆ ಹೇಳ್ತಾರೆ, ವಂದಿಸಿ ಪೂಜಿಸಿ ಪರಿತುಷ್ಟಿಗಳನ್ನು ಮಾಡಿ ಅಂತ ಹೇಳ್ಯಾರ ಅವರು. ವಂದಿಸಿ ಅಂದ್ರೆ ಸದ್ಗುರುನಾಥನಿಗೆ, ಮಹಾತ್ಮರಿಗೆ ಭಯ ಭಕ್ತಿ ಶ್ರದ್ಧೆಯಿಂದ ಕೊಡ್ಕೊಂಡ ನಮಸ್ಕಾರಾದಿಗಳನ್ನು ಮಾಡೋಣ, ಅವರ ಚರಣಾದಿಗಳಿಗೆ ಶರಣಾಗತರಾಗಿ ಪೂಜಾದಿಗಳನ್ನು ಮಾಡೋಣ, ಅವರ ಸ್ತೋತ್ರಗಳನ್ನು ಹೇಳೋಣ. ಪರಮಾತ್ಮ ಕೊಟ್ಟಾನ, ಶರೀರ ಕೊಟ್ಟಾನ, ಅವರ ಸೇವಾ ಮಾಡೋಣ.
ಶರೀರ ಕೊಟ್ಟನ ಪರಮಾತ್ಮ, ಅವಯವಗಳು ಕೊಟ್ಟ ಪರಮಾತ್ಮ, ಆ ಯಾವ ಪರಮಾತ್ಮನ ಸ್ವರೂಪಿಗಳಾದಂಥ ಸದ್ಗುರುಗಳ ಸೇವಾ ಮಾಡು, ಪೂಜಾದಿಗಳು ಮಾಡು. ಆಮೇಲೆ ಪರಮಾತ್ಮ ನಾಲ್ಗೆ ಕೊಟ್ಟಾನ, ಆ ನಾಲ್ಗೆಯಿಂದ ಮಹಾತ್ಮರ ಸ್ತುತಿ ಮಾಡೋಣ, ಮಹಾತ್ಮರ ಸ್ತುತಿ ಮಾಡೋಣ. ಅನೇಕ ಶ್ರೇಷ್ಠವಾದ ಗ್ರಂಥಗಳನ್ನು ನಾಲಿಗೆ ಮುಖಾಂತರ ಪಠನ ಮಾಡೋಣ, ಸಿದ್ಧಾರೂಢ ಚರಿತ್ರೆ ಆದಿಗಳನ್ನು ಪಠನ ಮಾಡೋಣ, ನಾಲಿಗೆ ಪವಿತ್ರ ಆಗ್ತದೆ. ಮನಸ್ಸದೇ ಧ್ಯಾನ ಮಾಡೋಣ, ಸದ್ಗುರುಗಳ ಧ್ಯಾನ ಮಾಡೋಣ, ಪರಮಾತ್ಮನ ಧ್ಯಾನ ಮಾಡಿ ಮನಸ್ಸು ಶುದ್ಧಿ ಮಾಡ್ಕೊಳ್ಳೋಣ, ನಾಲಿಗೆ ಶುದ್ಧಿ ಮಾಡ್ಕೊಳ್ಳೋಣ, ಶರೀರ ಶುದ್ಧಿ ಮಾಡ್ಕೊಂಡ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಂಡು ಧನ್ಯರಾಗೋಣ. ಅದಕ್ಕೆ ಹೇಳಲ್ಲ, ಇಂಥ ಸತ್ಸಂಗ ಸಿಕ್ಕಾಗ ಸಾಧು ಸತ್ಪುರುಷ ಸಿಗುವುದೇ ದುರ್ಲಭ. ದುರ್ಲಭವಾದಂಥ ಮಹಾಪುರುಷ ಸಿಕ್ಕಾಗ ನಾವು ಶ್ರದ್ಧಾ ಭಕ್ತಿ ವಿಶ್ವಾಸದಿಂದ ಅವರ ಸೇವಾದಿಗಳನ್ನು ಮಾಡಿ ಅವರ ಕೃಪೆಗೆ ಪಾತ್ರರಾಗಿ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗೋಣ. ಸಮಯವಾಗಿದೆ. ಅಂತ ಸದ್ಬುದ್ಧಿ, ಸದ್ವಿವೇಕ, ಸದ್ಗುಣ, ಸಕಲ ಐಶ್ವರ್ಯದೊಂದಿಗೆ ಶಾಶ್ವತವಾದ ಸುಖವನ್ನು ಗುರುದೇವ ಸಿದ್ಧಾರೂಢರು ನಿಮ್ಮೆಲ್ಲರಿಗೆ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ಇಲ್ಲಿ ಮುಗಿಸೋಣ. ತತ್ಸತ್.